ಆತ್ಮೀಯರೇ ನಮಸ್ಕಾರ. ನನ್ನ ಆಸೆ ಎಂಬ ಕವನ ಸಂಕಲನದ ಕವನ ವಾಚನ ಮಾಲಿಕೆಯಲ್ಲಿ ನನ್ನ ಎರಡನೇ ಕವನ ಓ ಕನ್ನಡಿಗ ಅನ್ನುವ ಕವನವನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ದಯವಿಟ್ಟು ಸಂಪೂರ್ಣ ಕವನ ವಾಚನವನ್ನು ಕೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ನಮ್ಮ ವಾಹಿನಿಯನ್ನು ಚಂದಾದಾರರಾಗುವ ಮೂಲಕ ಸಾಹಿತ್ಯಿಕ ವಿಡಿಯೋಗಳನ್ನು ಕೂಡ ಪ್ರೋತ್ಸಾಹಿಸಿ ಮತ್ತೊಬ್ಬರಿಗೆ ಶೇರ್ ಮಾಡುವ ಮೂಲಕ ನಮ್ಮ ವಾಹಿನಿಯನ್ನು ಬೆಂಬಲಿಸಬೇಕು ಅಂತಕ್ಕಂಥದ್ದು ನನ್ನ ಕೋರಿಕೆ. ಕವನದ ಶೀರ್ಷಿಕೆ ಓ ಕನ್ನಡಿಗ. ಬಸವನ ಹುಳದಂತಾಗಬೇಡ, ನೆಲವನ್ನು ತೆವಳುತ್ತ ಸಾಗಬೇಡ, ದೂರಲ್ಲೂ ಆಕಾಶ ಛಲ ಇದ್ದರೆ. ಬಸವನ ಹುಳದಂತಾಗಬೇಡ, ನೆಲವನ್ನು ತೆವಳುತ್ತ ಸಾಗಬೇಡ, ದೂರಲ್ಲೂ ಆಕಾಶ ಛಲ ಇದ್ದರೆ. ಏನಾಗದು ಎಂದು ಕೈಕಟ್ಟಿ ಕುಳಿತರೆ ಹುಣ್ಣಾಗುವೆ ನೀ ಈ ಜಗಕ್ಕೆ. ಏನಾಗದು ಎಂದು ಕೈಕಟ್ಟಿ ಕುಳಿತರೆ ಹುಣ್ಣಾಗುವೆ ನೀ ಈ ಜಗಕ್ಕೆ. ಧೈರ್ಯದಿ ನೀ ನಡಿ, ಧರ್ಮಕ್ಕೆ ನೀ ದುಡಿ. ಧೈರ್ಯದಿ ನೀ ನಡಿ, ಧರ್ಮಕ್ಕೆ ನೀ ದುಡಿ, ಅಮರನಾಗುವೆ ನೀ ಈ ಜಗದಿ. ಹುಟ್ಟು ಸಾವು ಎಲ್ಲರಿಗಿದೆಯೋ, ಹುಟ್ಟು ಸಾವು ಎಲ್ಲರಿಗಿದೆಯೋ, ನಿನ್ನಂತೆ ಪ್ರಾಣಿಗಳು ಬದುಕುತ್ತಿವೆಯೋ, ನಿನ್ನಂತೆ ಪ್ರಾಣಿಗಳು ಬದುಕುತ್ತಿವೆಯೋ. ತನ್ನ ತನವ ಬಿಟ್ಟು ಕೈ ಬಳೆ ತೊಟ್ಟು ಹೇಡಿಯಾಗದೆ ನೀ ಸಾಗು. ತನ್ನ ತನವ ಬಿಟ್ಟು ಕೈ ಬಳೆ ತೊಟ್ಟು ಹೇಡಿಯಾಗದೆ ನೀ ಸಾಗು. ಕನ್ನಡಾಂಬೆಯ ಪ್ರೀತಿಯ ಕುವರ ವೀರ ಪುಲಿಕೇಶಿಯಂತಾಗು. ಕನ್ನಡಾಂಬೆಯ ಪ್ರೀತಿಯ ಕುವರ ವೀರ ಪುಲಿಕೇಶಿಯಂತಾಗು. ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡಿಗನಾಗಿರು ಅನ್ನುವ ಯುಕ್ತಿಯ ನೆನಪಿಡು. ಜಾತಿ ಮತ್ಸರ ನೀ ಬಿಡು, ನಿನಗಾಗ ಬರುವುದು ಬೆಲೆ ನೋಡು. ಜಾತಿ ಮತ್ಸರ ನೀ ಬಿಡು, ನಿನಗಾಗ ಬರುವುದು ಬೆಲೆ ನೋಡು. ಬಸವನ ಹುಳದಂತಾಗಬೇಡ, ನೆಲವನ್ನು ತೆವಳುತ್ತಾ ಸಾಗಬೇಡ, ದೂರಲ್ಲೂ ಆಕಾಶ ಛಲ ಇದ್ದರೆ, ಛಲ ಇದ್ದರೆ, ಛಲ ಇದ್ದರೆ. ಧನ್ಯವಾದಗಳು. ನಮಸ್ಕಾರ.